Hello friends, ನಮಸ್ತೆ. Welcome back to Neelu Cooking. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತುಂಬ ಹಳೆಯ ಕಾಲದ ಒಂದು ರೆಸಿಪಿ, ತುಂಬ ಆರೋಗ್ಯಕರವಾದ ರೆಸಿಪಿ ರಾಗಿ ಹಾಲನ್ನ ಹೇಗೆ ಮಾಡ್ಕೊಳ್ಳೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಈ ಬಿಸಿಲು ಕಾಲ ಬಂತು ಅಂತಂದರೆ ಉಷ್ಣ ಆಗ್ತಾ ಇರುತ್ತೆ. ಸೊ ಈ ರೀತಿ ಮಾಡಿ ಕುಡಿದ್ರೆ ಬಾಡಿ ಎಲ್ಲ ತಂಪಾಗಿರುತ್ತೆ. ಲೇಟ್ ಮಾಡ್ತೀರಾ ಈ ರಾಗಿ ಹಾಲನ್ನ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ನಾನಿಲ್ಲಿ ನೋಡಿ ರಾಗಿನ ತಗೊಂಡಿದ್ದೀನಿ. ರಾಗಿನ ಕಲ್ಲು ಏನಿಲ್ದಿರ ನೀಟಾಗಿ ಕ್ಲೀನ್ ಮಾಡಿಕೊಂಡು ಜರಡಿ ಮಾಡಿಸ್ಕೊಂಡು ತಗೊಳ್ಬೇಕು. ನಂತರ ಈ ರೀತಿ ಒಂದು ಗ್ಲಾಸ್ ಅಳತೆಗೆ ಅಳತೆ ಮಾಡ್ಕೊಂಡು ತಗೊಳ್ಳಿ. ನಾನಿಲ್ಲಿ ಈ ಗ್ಲಾಸ್ ಅಳತೆಯಲ್ಲಿ ಎರಡು ಗ್ಲಾಸ್ ಆಗುವಷ್ಟು ರಾಗಿ ತಗೊಳ್ತಾ ಇದ್ದೀನಿ. ಈ ರಾಗಿನ ಒಂದು ಪಾತ್ರೆಯಲ್ಲಿ ಹಾಕಿ ಚೆನ್ನಾಗಿ ಒಂದು ಎಂಟರಿಂದ ಒಂಬತ್ತು ಸತಿ ಚೆನ್ನಾಗಿ ತೊಳಿಬೇಕು. ಈ ರೀತಿ ನೋಡಿ ಕೈಯಲ್ಲಿ ಸ್ವಲ್ಪ ಪ್ರೆಸ್ ಮಾಡ್ತಾ ನೀರು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡು ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ಇದರಲ್ಲಿ ತುಂಬ ಡಸ್ಟ್ ಇರುತ್ತೆ, ಹಾಗಾಗಿ ಕೈಯಲ್ಲಿ ಚೆನ್ನಾಗಿ ಪ್ರೆಸ್ ಮಾಡ್ತಾ ನಾವು ಇದನ್ನ ತೊಳಿಬೇಕಾಗತ್ತೆ. ಅದೇ ನೀವು ಪ್ಯಾಕೆಟ್ದು ಉಪಯೋಗಿಸೋದಾದರೆ ಪ್ಯಾಕೆಟ್ನಲ್ಲಿ ಅಷ್ಟು ನಮಗೆ ಡಸ್ಟ್ ಇರೋದಿಲ್ಲ. ನೀವು ಅದನ್ನು ಒಂದು ಎರಡರಿಂದ ಮೂರು ಸತಿ ತೊಳೆದ್ರೆ ಸಾಕಾಗತ್ತೆ. ಈ ರೀತಿ ರಾಗಿ ತೊಳೆದು ಅದ್ರ ತುಂಬ ನೀರು ಹಾಕಿ ಪ್ಲೇಟ್ನ ಮುಚ್ಚಿಬಿಟ್ಟು ಒಂದು ಇಡೀ ರಾತ್ರಿ ಇದನ್ನು ಹಾಗೆ ಬಿಟ್ಬಿಡಿ. ನಮಗಿದು ಚೆನ್ನಾಗಿ ನೆನಿಬೇಕು. ಒಂದು ಹತ್ತು ಅವರ್ ಕಾಲ ನಾನು ಇದನ್ನ ನೆನೆಸಿದ್ದಾದ್ಮೇಲೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡ್ಬೋದು ರಾಗಿಯನ್ನು ಚೆನ್ನಾಗಿ ನೆಂದಿರತ್ತೆ. ಸೊ ಈಗ ಮತ್ತೆ ಇನ್ನೊಂದು ಸತಿ ಚೆನ್ನಾಗಿ ವಾಶ್ ಮಾಡ್ಕೊಂಬಿಡಿ. ಈ ಥರ ಇನ್ನೊಂದು ಸತಿ ರಾಗಿ ಎಲ್ಲ ತೊಳೆದು ನೀರೆಲ್ಲ ಬಸ್ಕೊಂಡಿದ್ದಾದಮೇಲೆ ಈಗ ಮತ್ತೆ ಒಂದು ಮಿಕ್ಸರ್ ಜಾರಿಗೆ ಈ ರೀತಿ ರಾಗಿ ಮಾತ್ರ ಹಾಕ್ಕೊಂಡು ಮೊದಲು ಒಂದು ಸತಿ ಗ್ರೈಂಡ್ ಮಾಡ್ಕೊಳ್ಳಿ. ಅದಾದಮೇಲೆ ಇದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೋಡಿಕೊಂಡು ನೀರನ್ನ ಹಾಕ್ಕೊಂಡು ನಾವು ಇದನ್ನು ಆದಷ್ಟು ನುಣ್ಣದಾಗಿ ರುಬ್ಬಿ ತಗೊಳ್ಬೇಕು. ಆಮೇಲೆ ಈ ರೀತಿ ಒಂದು ತೆಳ್ಳಗಿರೋ ಒಂದು ಬಟ್ಟೆ ಮೇಲೆ ಹಾಕಿ ಈ ರೀತಿ ನಾವು ಆ ಹಾಲನ್ನ ಹಿಂಡ್ಕೋಬೇಕಾಗತ್ತೆ. ಪಂಚೆ ಬಟ್ಟೆ ಮೇಲೆ ಹಾಕ್ಕೊಂಡ್ರೆ ತೆಳುವಾಗಿರುತ್ತೆ ಅಲ್ವಾ, ಪಂಚೆ ಬಟ್ಟೆ ಚೆನ್ನಾಗಿ ಬರುತ್ತೆ. ಈ ಥರ ವಿಡಿಯೋದಲ್ಲಿ ತೋರಿಸಿರೋ ಹಾಗೆ ಸ್ವಲ್ಪ ಸ್ವಲ್ಪನೇ ರೀತಿ ಒಂದು ಕಡೆಯಿಂದ ಪ್ರೆಸ್ ಮಾಡ್ಕೊಂಡು ಬರ್ತಾಯಿದ್ರೆ ನಮಗೆ ಹಾಲನ್ನು ನೀಟಾಗಿ ಬಂದ್ಬಿಡತ್ತೆ. ಈ ಥರ ಒಂದು ಸತಿ ಹಾಲನ್ನ ಹಿಂಡಿದಾದಮೇಲೆ ಮತ್ತೆ ನಾವು ಇದನ್ನು ಮತ್ತೆ ಗ್ರೈಂಡ್ ಮಾಡ್ಕೊಳ್ಬೋದು. ಸೊ ಈ ಥರ ಒಂದು ಮೂರರಿಂದ ನಾಲ್ಕು ನಾಲ್ಕು ಸತಿ ತನಕನೂ ನಾವು ಒಂದು ಸತಿ ಹಿಂಡಿದಾದಮೇಲೆ ಮತ್ತೆ ಆ ಹಿಟ್ಟನ್ನ ಎತ್ಕೊಂಡ್ಬಿಟ್ಟು ಮತ್ತೆ ಮಿಕ್ಸಿ ಜಾರಿಗೆ ಹಾಕಿ ಆ ಥರ ನಾವು ನಾಲ್ಕು ಸತಿ ಗ್ರೈಂಡ್ ಮಾಡ್ಬೋದು. ಒಂದು ಬ್ಯಾಚ್ನ ಒಂದು ಗ್ಲಾಸ್ ರಾಗಿಯಷ್ಟು ಹಾಕಿರೋದು ನಾನು ಫಸ್ಟ್ ಇಲ್ಲಿ. ಸೊ ಅದನ್ನು ಒಂದು ನಾಲ್ಕು ಸತಿ ಮಿಕ್ಸಿ ಜಾರಿಗೆ ಹಾಕಿ ಗ್ರೈಂಡ್ ಮಾಡ್ಕೊಳ್ಬೋದು. ಇಲ್ಲ ಈ ಮೆಥಡ್ ಸ್ವಲ್ಪ ಕಷ್ಟ ಇದೆ, ಮಿಕ್ಸಿ ಜಾರಿಗೆ ಅಷ್ಟು ಸತಿ ಹಾಕೋದಿಲ್ಲ, ಹಾಕೋಕ್ಕಾಗೋದಿಲ್ಲ ಅನ್ನೋದಾದರೆ ಈ ಮೆಥಡ್ನ ಫಾಲೋ ಮಾಡಿ. ಈ ಥರ ನಾವು ಫಸ್ಟು ಒಂದು ಸತಿ ಹಿಂಡ್ತೀವಲ್ವ, ಅದಾದಮೇಲೆ ಇದನ್ನ ಎತ್ಕೊಂಡ್ಬಿಟ್ಟು ಈ ಥರ ನೀರಿಗೆ ಒಂದು ಬಟ್ಲು ಒಂದು ಬಟ್ಲಲ್ಲಿ ನೀರನ್ನ ಎತ್ತಿಟ್ಕೊಂಡಿರಿ. ಈಗ ಅದರಲ್ಲಿ ಈ ಬಟ್ಟೆನ ಈ ರೀತಿ ಅದ್ಬಿಟ್ಟು ಮತ್ತೆ ರಿಟರ್ನ್ ತಗೊಂಡು ನಾವು ಈ ರೀತಿ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಹಾಲನ್ನ ಹಿಂಡ್ಕೊಂಡ್ರೆ ತುಂಬ ಸುಲಭವಾಗಿ ಹಾಲು ಅನ್ನೋದು ಬಂದ್ಬಿಡತ್ತೆ. ಇದೇ ಥರ ನೀವು ಎಲ್ಲನೂ ಸಹ ಮಾಡ್ಕೊಳ್ಳಿ, ತುಂಬಾ ಈಸಿ ಈ ಮೆಥಡ್ ಅನ್ನೋದು. ಹಾಗೆಯೇ ಆ ಬಟ್ಟೆಯಲ್ಲಿ ತುಂಬ ಜಾಸ್ತಿ ಹಾಕೋದಕ್ಕೆ ಹೋಗಬೇಡಿ, ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಾಡಿಕೊಂಡ್ರೆ ತುಂಬ ಸುಲಭವಾಗಿ ಮಾಡ್ಬೋದು. ಹಾಲನ್ನೋದು ತುಂಬ ತೆಳ್ಳಗಿದ್ರೆ ನಮಗೆ ಅಷ್ಟು ರುಚಿ ಬರೋದಿಲ್ಲ, ಸ್ವಲ್ಪ ಗಟ್ಟಿಯಾಗಿದ್ರೇ ಚೆನ್ನಾಗಿರುತ್ತೆ ಹಾಲು.
ಇದೇ ವಿಧಾನದಲ್ಲಿ ಎಲ್ಲ ರಾಗಿನೂ ಸಹ ಈ ಥರ ನಾವು ಒಂದು ಸತಿ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಮತ್ತು ಈ ವಿಧಾನದಲ್ಲಿ ನಾವು ಮಾಡ್ಕೊಳ್ಬೋದು. ನೋಡಿದ್ರಲ್ವಾ, ನಮಗೆ ಒಂದು ಸತಿ ಮಾಡಿರೋದಕ್ಕೆ ಈ ರೀತಿ ಒಂದು ಪಾತ್ರೆ ತುಂಬ ನನಗಿಲ್ಲಿ ಹಾಲು ಅನ್ನೋದು ಬಂದಿದೆ. ಹಾಗೆಯೇ ಆ ರಾಗಿ ಒಟ್ಟನ್ನೋದು ನೋಡಿ ಎಷ್ಟು ಬಿಡಿ ಬಿಡಿಯಾಗಿ ಫುಲ್ ಒಟ್ಟು ನಮಗೆ ಬಂದಿದೆ. ಅದರಲ್ಲಿ ಒಂಚೂರು ಕೂಡ ಹಾಲಿನ ಅಂಶ ಅನ್ನೋದು ಇಲ್ಲ. ಸೊ ಈ ಥರ ತುಂಬ ಸುಲಭವಾಗಿ ನಾವು ಹಾಲನ್ನ ಮಾಡ್ಕೊಳ್ಬೋದು. ಈಗ ಇದೇ ರೀತಿ ಹಾಲೆಲ್ಲನೂ ಮಾಡ್ಕೊಂಡಿದ್ದಾದಮೇಲೆ ಒಂದು ಎಲ್ಲನೂ ಸಹ ಒಂದು ಪಾತ್ರೆಗೆ ಹಾಕ್ಕೊಳ್ಳಿ. ನೋಡಿ, ನಮಗೆ ಹಾಲು ಅನ್ನೋದು ಎಷ್ಟು ಗಟ್ಟಿಯಾಗಿದೆ. ಆದ್ರೂ ಸಹ ನನಗಿಲ್ಲಿ ಎರಡು ಗ್ಲಾಸ್ ಆಗುವಷ್ಟು ರಾಗಿಗೆ ಒಂದು ಹತ್ತರಿಂದ ಹನ್ನೆರಡು ಗ್ಲಾಸ್ ಆಗುವಷ್ಟು ಹಾಲು ಅನ್ನೋದು ರೆಡಿಯಾಗಿದೆ. ನೀವು ಜಸ್ಟ್ ಕಡಿಮೆ ಮಾಡಬೇಕು ಅಂತಂದರೆ ಒಂದು ಗ್ಲಾಸ್ ಆಗುವಷ್ಟು ರಾಗಿ ಹಾಕ್ಕೊಂಡ್ರೂ ಸಾಕು, ಒಂದು ಐದು ಐದಾರು ಗ್ಲಾಸ್ ಆಗುವಷ್ಟು ಹಾಲು ಅನ್ನೋದು ರೆಡಿಯಾಗತ್ತೆ. ಈ ಥರ ಹಾಲು ಮಾಡ್ಕೊಂಡಿದ್ದಾದಮೇಲೆ ಹೀಗೆ ಇದನ್ನು ಕುಡಿಯೋದಕ್ಕೆ ಈ ರೀತಿ ಒಂದು ಪಾತ್ರೆಯಲ್ಲಿ ಬೆಲ್ಲನ ಹಾಕ್ಕೊಳ್ಳಿ. ನಿಮ್ಗೆ ಸ್ವೀಟ್ ತಗ್ಗಾಗೆ ನೀವು ಬೆಲ್ಲನ ಹಾಕ್ಕೊಳ್ಬೋದು. ಈ ರೀತಿ ಬೆಲ್ಲ ಹಾಕ್ಕೊಂಡು ಮತ್ತೆ ಅದಕ್ಕೆ ಹಾಲನ್ನ ಸೇರಿಸ್ಕೊಂಡು ಹೀಗಿದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಒಂದು ಗ್ಲಾಸ್ಗೆ ಸರ್ವ್ ಮಾಡ್ಕೊಳ್ಳಿ. ಸರ್ವ್ ಮಾಡ್ಕೊಳ್ಳುವಾಗ ನೀವು ಇದಕ್ಕೆ ಬೇಕು ಅಂತಂದರೆ ಹಸಿ ತೆಂಗಿನಕಾಯಿ ಹಾಲಾದರೂ ಹಾಕ್ಕೊಳ್ಬೋದು, ಅಥವಾ ಕಾಯಿಸಿ ಆರಿಸಿ ಫ್ರಿಜ್ನಲ್ಲಿ ಇಟ್ಕೊಂಡಿರೋ ತಣ್ಣಗಿರೋ ಹಾಲು ನಾರ್ಮಲ್ ಹಸು ಹಾಲಾದರೂ ಹಾಕ್ಕೊಳ್ಬೋದು. ಅದು ಹಾಕ್ಕೊಂಡಾದರೂ ಕುಡಿಬೋದು, ತುಂಬ ಚೆನ್ನಾಗಿರುತ್ತೆ. ಅಥವಾ ಈ ರೀತಿ ಪ್ಲೈನಾಗಿ ರಾಗಿ ಹಾಲು ಮಾತ್ರ ಹಾಕಿ ಕುಡಿಬೋದು, ತುಂಬಾ ಚೆನ್ನಾಗಿರುತ್ತೆ. ಅಂದರೆ ಒಂಥರ ಡಿಫ್ರೆಂಟ್ ಆಗಿರುತ್ತೆ ಟೇಸ್ಟ್ ಅನ್ನೋದು. ಒಂದು ಸತಿ ರೂಢಿ ಹಾಕ್ಬಿಟ್ರೆ ಸಾಕು, ಮತ್ತೆ ಮತ್ತೆ ಕುಡಿಬೇಕು ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಸೊ ನೋಡಿದ್ರಲ್ವ ನಮಗೆ ಎಷ್ಟು ಸುಲಭವಾಗಿ ರಾಗಿ ಹಾಲು ಅನ್ನೋದು ರೆಡಿಯಾಗಿದೆ. ಈ ಬೇಸಿಗೆ ಕಾಲದಲ್ಲಿ ಖಂಡಿತ ಮಾಡಿ ಕುಡಿಲೇಬೇಕಾದ ಒಂದು ಒಳ್ಳೆ ಆರೋಗ್ಯಕರವಾದ ರೆಸಿಪಿ ಇದು. ಆ ಹಾಲಿಗೆ ಮತ್ತೆ ನೀವು ಬೇಕು ಅಂತಂದರೆ ಒಂದು ಚಿಟಿಕೆ ಆಗುವಷ್ಟು ಏಲಕ್ಕಿ ಪುಡಿ ಕೂಡ ಹಾಕಿ ಮಿಕ್ಸ್ ಮಾಡ್ಕೊಂಡು ಕುಡಿಬೋದು. ಈಗ ನೆಕ್ಸ್ಟು ನಾನು ಇದು ಇದೇ ಹಾಲನ್ನ ಉಪಯೋಗಿಸ್ಕೊಂಡು ಒಂದು ಸ್ವೀಟ್ ರೆಸಿಪಿ ಕೂಡ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಕೂಡ ಅಷ್ಟೇ ತುಂಬ ಸುಲಭವಾಗಿ ಮಾಡ್ಕೊಳ್ಬೋದು. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ, ತುಂಬ ಸಾಫ್ಟಾಗಿ ಇರುತ್ತೆ. ಈ ರೀತಿ ಆ ರಾಗಿ ಹಾಲನ್ನ ಒಂದು ಪಾತ್ ಒಂದು ಪಾತ್ರೆಗೆ ಹಾಕ್ಕೊಂಡು ಮತ್ತೆ ಅದಕ್ಕೆ ಸ್ವೀಟ್ನೆಸ್ ತಗ್ಗಾಗೆ ಬೆಲ್ಲನ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕಷ್ಟೇ. ಈ ರೀತಿ ಗಂಟಿಲ್ದಂಗೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ರೆ ನಮಗೆ ಈ ರೀತಿ ನಮಗೆ ಸ್ವಲ್ಪ ಗಟ್ಟಿಯಾಗಿ ಬರುತ್ತೆ. ನೀವು ಇದನ್ನು ಇದೇ ರೀತಿ ಆದರೂ ಕುಡಿಬೋದು, ಅಥವಾ ಇದನ್ನು ನೀವು ಸ್ವಲ್ಪ ಇನ್ನೂ ಸ್ವಲ್ಪ ಹೊತ್ತು ಹಾಗೆ ಕುದಿಸಿ ಕುದಿಸಿ ಒಂದು ಪ್ಲೇಟಿಗೆ ಹಾಕಿ ಪೀಸಸ್ ಆಗಿ ಕಟ್ ಮಾಡಿಕೊಂಡ್ರು ಆಗುತ್ತೆ. ಸೊ ನಿಮ್ಗೆ ಯಾವ ಥರ ಬೇಕೋ ನೀವು ಆ ಥರ ಮಾಡ್ಕೊಳ್ಬೋದು. ಈ ಥರ ಪೀಸಸ್ ಆಗಿ ಮಾಡಿ ನೀವು ತಿನ್ನಬೇಕು ಅನ್ನೋದಾದರೆ ಒಂದು ಇಪ್ಪತ್ತರಿಂದ ಮೂವತ್ತು ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಈ ಥರ ನಮಗದು ಸ್ವಲ್ಪ ಗಟ್ಟಿಯಾಗಿ ಹಾಕಬೇಕು, ಆದರೆ ಕುದ್ದಷ್ಟು ನಮಗೆ ರುಚಿಯಾಗಿ ಬರುತ್ತೆ ಈ ಸ್ವೀಟ್ ಅನ್ನೋದು. ಈ ರೀತಿ ಚೆನ್ನಾಗಿ ಕುದಿಸಿದ್ದಾದಮೇಲೆ ಈ ಥರ ಈ ಕನ್ಸಿಸ್ಟೆನ್ಸಿಗೆ ಬಂದಾದಮೇಲೆ ಗ್ಯಾಸ್ ಆಫ್ ಮಾಡ್ಕೊಂಬಿಡಿ. ಅದಾದಮೇಲೆ ಇದನ್ನ ಎತ್ಕೊಂಡು ತುಪ್ಪ ಹಚ್ಚಿ ಎತ್ತಿಟ್ಕೊಂಡಿರೋ ಒಂದು ತಟ್ಟೆಗೆ ಹಾಕಿಬಿಟ್ಟು ಪೂರ್ತಿಯಾಗಿ ತಣ್ಣಗಾಗೋ ತನಕ ನಾವು ಇದನ್ನು ಹಾಗೆ ಬಿಡಬೇಕು. ಅಟ್ಲೀಸ್ಟ್ ನಮಗೆ ಒಂದು ಎರಡರಿಂದ ಮೂರು ಅವರ್ ಟೈಮ್ ಹಿಡಿಸುತ್ತೆ. ಸೊ ಅಲ್ಲಿವರೆಗೂ ಇದನ್ನು ಹಾಗೆ ಪೂರ್ತಿಯಾಗಿ ತಣ್ಣಗಾದ ನಂತರ ನಿಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ನೀವು ಪೀಸಸ್ ಆಗಿ ಮಾಡ್ಕೊಂಡು ತಿನ್ಕೊಳ್ಳೋದು ಅಷ್ಟೇ. ಹಾಗೆಯೇ ಈ ರಾಗಿ ಹಾಲನ್ನ ಉಪಯೋಗಿಸ್ಕೊಂಡು ನೀವು ಮಕ್ಕಳಿಗೆ ಸರಿ ಕೂಡ ಮಾಡಿ ತಿನ್ನಿಸ್ಬೋದು, ತುಂಬಾ ಒಳ್ಳೆಯದು ಅವರು ಕೂಡ.
ಒಂದು ಐದು ತಿಂಗಳ ಮಗುವಿಂದನೂ ನೀವು ಇದನ್ನ ತಿನ್ನಿಸ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ನೋಡಿದ್ರಲ್ವಾ, ಅಷ್ಟೇ ನಮಗೆ ಇವತ್ತಿನ ರೆಸಿಪಿ. ರಾಗಿ ಹಾಲು, ಅದರಲ್ಲಿ ಸ್ವೀಟು ಮತ್ತು ಅದರಲ್ಲಿ ಒಂಥರ ಗಂಜಿ ರೀತಿ, ಹಾಗೆಯೇ ಮಕ್ಕಳಿಗೆ ಸರಿ ಕೂಡ ಮಾಡಿ ತಿನ್ನಿಸ್ಬೋದು. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ತಪ್ಪದೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗಳನ್ನು ಶೇರ್ ಮಾಡಿ. ಮತ್ತಷ್ಟು ರೆಸಿಪೀಸ್ಗಾಗಿ ನೀಲು ಕುಕಿಂಗ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಬರುವಂಥ ಬೆಲ್ ಬಟನ್ನ ಒತ್ತಿ. Thank you. Keep watching Neelu Cooking.